ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ತಾಲೂಕಿನ ಗೊರ್ಲಕಟ್ಟೆ ಗ್ರಾಮದಲ್ಲಿ ನಡೆದ ಮಾರಮ್ಮದೇವಿ ದೇವಸ್ಥಾನದ ಕಳಶ ಪ್ರತಿಷ್ಠಾಪನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದರು.
ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅದಕ್ಕೆ ನಿಮ್ಮಲ್ಲಿ ಕ್ಷ ಬಹುಶಃ ಈ ದೇವಸ್ಥಾನಕ್ಕೆ ಈಗಾಗಲೇ ಹೇಳಿದಂತೆ ನಮ್ಮ ಮುಖಂಡರು ಭಾಳ ಇದ್ದಾರೆ, ಅಲ್ಲಿರಲ್ಲ, ಅದಕ್ಕೆ ಹೇಳಿಲ್ಲ. ಇಲ್ಲೆಲ್ಲ ಇರ್ತಕ್ಕಂಥ ಅಲ್ಲಿಗೆ ನಾವು ಇದಾಕೊಂಡಿದ್ದೀವಿ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಸುಮಾರು ಹನ್ನೆರಡು ಲಕ್ಷ ಮತ್ತು ಮೂರು ಲಕ್ಷ, ಹದಿನೈದು ಲಕ್ಷ ಒಟ್ಟಾರೆಯಾಗಿ ಇಲ್ಲಿಗೆ ಅನುದಾನ ಹಾಕಿದ್ದೀವಿ. ಇಲ್ಲಿ ದೇವಸ್ಥಾನದ ಮೊದಲು ಹಳೆ ದೇವಸ್ಥಾನ ಇತ್ತು, ಬಹಳ ದಿವಸ ಬೇಡಿಕೆ ಇತ್ತು. ಆದ್ರೂ ಇದನ್ನು ಕೂಡ ನಿಧಾನಕ್ಕೆ ಆಗಿದೆ. ಮೊದಲನೇದಾಗಿ ಮೂರು ಲಕ್ಷ ಕೊಟ್ವಿ, ಆಮೇಲೆ ಹನ್ನೆರಡು ಲಕ್ಷ ಕೊಟ್ವಿ. ಈಗ ಸುಂದರವಾಗಿ ಒಟ್ಟಾರೆಯಾಗಿ ಕಾಲೋನಿಗೆ ಬೇಕಾದಂಥ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಶಿಖರ ಬೇಕಾಗುತ್ತೆ. ಬಹುಶಃ ನಾನು ಎಲ್ಲ ಕಾಲೋನಿಗಳು ಈಗಾಗಲೇ ನನ್ನ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರ ಅರವತ್ತೆಂಟು ಸಮುದಾಯ ಭವನಗಳನ್ನು ಕಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಬೇರೆ ಬೇರೆ ಜನಾಂಗಕ್ಕೆ ಇನ್ನು ಅಂಬೇಡ್ಕರ್ ಭವನ ಇರ್ಬೋದು, ಜಗಜೀವನರಾಮ್ ಭವನ ಇರ್ಬೋದು, ಜೊತೆಗೆ ವಾಲ್ಮೀಕಿ ಭವನ ಇರ್ಬೋದು, ಶ್ರೀಕೃಷ್ಣ ಭವನ ಇರ್ಬೋದು, ಕನಕ ಭವನಗಳು ಇವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ತಾಲೂಕು ಮಟ್ಟದಲ್ಲಿ ದೊಡ್ಡ
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಮ್ಮ ರಾಜಣ್ಣ, ಉಪಾಧ್ಯಕ್ಷರಾದ ಬಿಬಿ ಜಾನ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸದಸ್ಯರಾದ ಕವಿತಾ ವೀರೇಶ್, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದಿಗೆ ತಿಪ್ಪೇಸ್ವಾಮಿ, ಮುಖಂಡರಾದ ಉಮೇಶ್, ಪ್ರಕಾಶ್, ಕಾಟಯ್ಯ, ಭೀಮಚಂದ್ರ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಒಂದು ದೇವಸ್ಥಾನ. ದೇವರು ಅಂದ್ರೆ ನಮಗೆ ನಂಬಿಕೆ. ನಾವು ಮೂರ್ತಿ ಪೂಜೆ ಮಾಡ್ತಾ ಒಟ್ಟಾರೆ ನಂಬಿಕೆ ಇಟ್ಟು ನಮ್ಮ ಇರ್ತಕ್ಕಂಥ ಕಷ್ಟಗಳು ಏನೇ ಇರಲಿ, ಆ ಕಷ್ಟಗಳೆಲ್ಲ ನೀಗಲಿ, ನಮಗೆ ಒಳ್ಳೇದಾಗ್ಲಿ. ಅದೇ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಯಾರೇ ಇರ್ಬೋದು, ಅವರು ಬಹುಶಃ ಬಡವರು ಇರ್ಬೋದು, ಬಂದ್ ಬಡವರು ಬಂದಿಲ್ಲ ಅಂದ್ರೆ ಬಡವರಿಂದ ತಗೊಂಡು ಯಾರು ಸಾಮಾನ್ಯ ವ್ಯಕ್ತಿಯಿಂದ ತಗೊಂಡು ಎಲ್ಲಿ ಪ್ರೆಸಿಡೆಂಟ್ವರೆಗೂ ಎಲ್ಲ ಈ ಶ್ರೀಮಂತರು ಇರ್ಬೋದು, ಯಾರು ಇರ್ಬೋದು, ಅವ್ರಿಗೆಲ್ಲರಿಗೂ ದೇವರು ಬೇಕು. ಕೆಲವರು ದೇವರಿಲ್ಲ ಅಂತ ವಾದ ಮಾಡ್ತಾರೆ, ಅವರು ಬೇರೆ.